ಹೈಕೋರ್ಟ್ನಲ್ಲಿ ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆ. ಪವಿತ್ರ ಗೌಡ ಪರ ಹಿರಿಯ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದ ಮಂಡಿಸ್ತಾ ಇದ್ದಾರೆ. ಆರೋಪಿಗಳ ಸಂಬಂಧದ ಬಗ್ಗೆ ವಿವರಣೆ ನೀಡಿದ ಟಾಮಿ ಸೆಬಾಸ್ಟಿಯನ್, ಪವಿತ್ರ ಗೌಡ ಮತ್ತು ದರ್ಶನ್ ಲಿವ್ ಇನ್ ಇದ್ರು. ಪವಿತ್ರ ಗೌಡ ಮನೆಯಲ್ಲಿ ಪವನ್ ಕೆಲಸ ಮಾಡ್ತಾ ಇದ್ದ. ಇನ್ನುಳಿದ ಆರೋಪಿಗಳು ಚಿತ್ರದುರ್ಗದಿಂದ ಬಂದವರು. ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಮಾಡಿದ್ದ. ರಾಘವೇಂದ್ರಗೆ ಪವನ್ ಕರೆ ಮಾಡಿ ರೇಣುಕಾಸ್ವಾಮಿ ಅಡ್ರೆಸ್ ಕೇಳಿದ್ದ. ಅದಾದ ಮೇಲೆ ರೇಣುಕಾಸ್ವಾಮಿಯನ್ನ ಶೆಡ್ಗೆ ಕರೆತಂದು ಹಲ್ಲೆ ನಡೆಸಲಾಗಿತ್ತು. ನಂತರ ಪವನ್ ಸ್ಟೋನಿ ಬ್ರೂಕ್ನಲ್ಲಿದ್ದ ದರ್ಶನ್ಗೆ ಮಾಹಿತಿ ನೀಡಿದ್ದ. ನಂತರ ದರ್ಶನ್, ಪವಿತ್ರ ಗೌಡ, ಪವನ್ ಶೆಡ್ಗೆ ಬಂದ್ರು. ಶೆಡ್ನಲ್ಲಿ ಹಲ್ಲೆ ನಡೆದಿದೆ ಅಂತ ಆರೋಪ ಮಾಡಲಾಗಿದೆ. ಪವಿತ್ರ ಗೌಡ ರೇಣುಕಾಸ್ವಾಮಿಯ ಕಿಡ್ನಾಪ್ನಲ್ಲಿ ಭಾಗಿಯಾಗಿಲ್ಲ. ಚಪ್ಪಲಿಯಿಂದ ಹೊಡೆದದ್ದು ರೇಣುಕಾಸ್ವಾಮಿ ಸಾವಿಗೆ ಕಾರಣವಲ್ಲ. ಹಲ್ಲೆ ಸ್ಥಳದಲ್ಲಿ ಪವಿತ್ರ ಗೌಡ ಯಾವುದೇ ಪಾತ್ರ ವಹಿಸಿಲ್ಲ ಅಂತ ವಾದ ಮಂಡನೆ ಆಗ್ತಾ ಇದೆ. ಟಾಮಿ ಸೆಬಾಸ್ಟಿಯನ್ ಪವಿತ್ರ ಗೌಡ ಪರ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಅವರ ವಾದ ಇರೋದು ಪವಿತ್ರ ಗೌಡ ಚಪ್ಪಲಿಯಿಂದ ಹೊಡೆದದ್ದು ರೇಣುಕಾಸ್ವಾಮಿ ಸಾವಿಗೆ ಕಾರಣ ಅಲ್ಲ. ಇವಾಗ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಟಾಮಿ ಸೆಬಾಸ್ಟಿಯನ್ ವಾದ ಹೇಗಿದೆ?
ಭವನ, ಟಾಮಿ ಅಂದ್ರೆ ಏನು ಪವಿತ್ರ ಗೌಡ ಪರ ವಕೀಲರಾಗಿರ್ತಕ್ಕಂಥ ಟಾಮಿ ಸೆಬಾಸ್ಟಿನ್ ಅವರ ವಾದವನ್ನು ನೋಡ್ತಾ ಹೋದಂತೆ ಇಲ್ಲಿ ಪವಿತ್ರ ಗೌಡ ಪವಿತ್ರ ಗೌಡ ಕಿಡ್ನಾಪ್ನಲ್ಲೂ ಭಾಗಿಯಾಗಿಲ್ಲ, ಕೊಲೆಯನ್ನ ಮಾಡುವಂಥ ಉದ್ದೇಶವನ್ನು ಮೊದಲೇ ಹೊಂದಿರಲಿಲ್ಲ ಅನ್ನೋದನ್ನ ಈಗ ವಾದವನ್ನು ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿರ್ತಕ್ಕಂಥ ಅಂಶಗಳನ್ನು ನೋಡ್ತಾ ಹೋದಂತೆ ಇಲ್ಲಿ ಕಿಡ್ನಾಪ್ಗೂ ಪ್ಲಾನ್ ಅನ್ನ ಮಾಡಿರ್ತಕ್ಕಂಥದ್ದು ಪವಿತ್ರ ಗೌಡ. ಜೊತೆಗೆ ಈ ಒಂದು ಕೊಲೆಯಲ್ಲಿ ಪ್ರಮುಖ ಪಾತ್ರ ಅಂದ್ರೆ ಆ ಒಂದು ಹಲ್ಲೆಯ ಸಂದರ್ಭದಲ್ಲಿ ಕೊಲೆ ಮಾಡಿ ಈತನನ್ನ ಸಾಯಿಸ್ಬಿಡಿ ಈತನನ್ನ ಅಂತ ಹೇಳಿದ್ದು ಕೂಡ ಈಕೆ ಅಂದ್ರೆ ಪವಿತ್ರ ಗೌಡಳೆ ಅಂತ ಹೇಳಿ ಎ ಒನ್ ಆರೋಪಿಯನ್ನಾಗಿ ಮಾಡ್ತಾರೆ. ಆದರೆ ಈ ಒಂದು ಎ ಒನ್ ಆರೋಪಿಯ ಹಿನ್ನೆಲೆಯಲ್ಲಿ ಟಾಮಿ ಸೆಬಾಸ್ಟಿನ್ ಹೇಳ್ತಾ ಇರ್ತಕ್ಕಂಥ ಅಂಶಗಳನ್ನ ಅಂದ್ರೆ ಈ ಒಂದು ಚಾರ್ಜ್ ಶೀಟ್ ಅನ್ನ ಕಂಪ್ಲೀಟ್ ಆಗಿ ಓದ್ತಾ ಹೋಗ್ತಾರೆ. ಇಲ್ಲಿ ಪ್ರಾರಂಭದಲ್ಲಿ ದರ್ಶನ್ ಮತ್ತೆ ಪವಿತ್ರ ಗೌಡ ಇಬ್ಬರು ಕೂಡ ಲಿವಿಂಗ್ ರಿಲೇಶನ್ಶಿಪ್ ಇದ್ದಾರೆ ಅಂತ ಇದರಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಜೊತೆ ಜೊತೆಗೆ ಇಲ್ಲಿ ಇರ್ತಕ್ಕಂಥ ಏನು ಯಶಸ್ ಸೂರ್ಯ ಇರ್ಬೋದು ಮತ್ತೆ ಚಿಕ್ಕಣ್ಣ ಇರ್ಬೋದು, ಇವರೆಲ್ಲ ಹೇಳಿಕೆಗಳು ಏನಿದೆ ಆ ಹೇಳಿಕೆಗಳನ್ನೆಲ್ಲವನ್ನ ಕೂಡ ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ. ಉಲ್ಲೇಖವನ್ನ ಮಾಡ್ತಾ ಹೋದಂತೆ ಇಲ್ಲಿ ಪ್ರಮುಖವಾದಂತಹ ಅಂಶಗಳನ್ನ ಕೆಲವೊಂದಷ್ಟು ಅಂಶಗಳನ್ನ ಹೇಳ್ತಾ ಹೋಗ್ತಕ್ಕಂಥದ್ದು ಅಂದ್ರೆ ಏನು ಕಿಡ್ನಾಪ್ ಅನ್ನ ಮಾಡ್ಲಿಕ್ಕೆ ಏನು ಜಡ್ಜ್ ಹೇಳ್ತಾರೆ ಕಿಡ್ನಾಪ್ ಅನ್ನ ಮಾಡ್ಲಿಕ್ಕೆ ಪವಿತ್ರ ಗೌಡ ಅವರ ಹೇಳಿದ್ರ ಅಂತ ಕೇಳಿದ ಸಂದರ್ಭದಲ್ಲಿ ಆಗ ಟಾಮಿ ಸೆಬಾಸ್ಟಿನ್ ಹೇಳ್ತಾರೆ ಇಲ್ಲ, ಇದನ್ನ ಹೇಳ್ತಕ್ಕಂಥದ್ದು ದರ್ಶನ್, ಅಂದ್ರೆ ಕಿಡ್ನಾಪ್ ಅನ್ನ ಮಾಡ್ಲಿಕ್ಕೆ ಹೇಳ್ತಕ್ಕಂಥದ್ದು ದರ್ಶನ್ ಅನ್ನೋದನ್ನ ಸೂಚನೆ ಹೇಳ್ತಾ ಹೋಗ್ತಾರೆ. ಇದ್ರ ಜೊತೆ ಜೊತೆಗೆ ಏನು ಪವಿತ್ರ ಗೌಡ ಏನು ಸ್ಟೋನಿ ಬ್ರೇಕ್ನಲ್ಲಿ ಇದ್ದಂಥ ದರ್ಶನ್ ಏನಿರ್ತಾನೆ, ದರ್ಶನ್ ಪವನ್ ದರ್ಶನ್ಗೆ ಫೋನ್ ಮಾಡಿ ಹೇಳ್ತಾನೆ. ಆಗ ದರ್ಶನ್ ಮತ್ತೆ ಪವನ್ ಇಬ್ಬರು ಕೂಡ ಹೋಗಿ ಅಲ್ಲಿಂದ ಅಂದ್ರೆ ಏನು ಮನೇಲಿರ್ತಕ್ಕಂಥ ಪವಿತ್ರ ಗೌಡಳನ್ನ ಶೆಡ್ಗೆ ಕರ್ಕೊಂಡ್ಬರ್ತಾರೆ. ಶೆಡ್ಗೆ ಕರ್ಕೊಂಬಂದ ಸಂದರ್ಭದಲ್ಲಿ ಆಕೆ ಆತನ ನೋಡಿ ಆತನ ಮೇಲೆ ಹಲ್ಲೆಯನ್ನ ಮಾಡ್ತಾಳೆ. ಅಂದ್ರೆ ಚಪ್ಪಲಿಯಿಂದ ಹಲ್ಲೆಯನ್ನ ಮಾಡ್ತಾಳೆ. ಈ ಚಪ್ಪಲಿಯಿಂದ ಹಲ್ಲೆಯನ್ನ ಮಾಡಿರ್ತಕ್ಕಂಥ ಕೇವಲ ಹಲ್ಲೆ ಆಗಿದೆ, ಇದು ಕೊಲೆ ಮಾಡುವ ಉದ್ದೇಶವನ್ನು ಹೊಂದಿಲ್ಲ. ಇದರ ಜೊತೆಗೆ ಕಿಡ್ನಾಪ್ ಮಾಡುವಂಥ ಅಂಶವನ್ನು ಹೊಂದಿಲ್ಲ. ಫೆಬ್ರವರಿ ಎರಡನೇ ತಾರೀಕಿಂದನೇ ಏನು ರೇಣುಕಾಸ್ವಾಮಿ ಪವಿತ್ರ ಗೌಡಳಿಗೆ ಮೆಸೇಜನ್ನು ಮಾಡ್ತಾನೆ. ಮೆಸೇಜ್ ಮಾಡಿದ ನಂತರ ಈ ಥರ ಮೊಬೈಲನ್ನು ಪವನ್ ಇಸ್ಕೊಳ್ತಾನೆ. ಪವನ್ ಇಸ್ಕೊಂಡು ಚಾಟನ್ನು ಮಾಡಿ ಆತನನ್ನು ಕಿಡ್ನಾಪ್ ಮಾಡುವಂಥ ಪ್ಲಾನನ್ನು, ಅಂದರೆ ಆತನ ಕರ್ಕೊಂಬರುವಂಥ ಪ್ಲಾನನ್ನು ಏನು ಪವನ್ ಮತ್ತು ದರ್ಶನ್ ಮಾಡ್ತಾರೆ ಅನ್ನೋ ಒಂದು ಅಂಶವನ್ನು ಈಗ ಹೇಳ್ತಾ ಇರ್ತಕ್ಕಂಥದ್ದು. ಸದ್ಯ ಈ ಒಂದು ವಾದವನ್ನು ನೋಡ್ತಾ ಹೋದಂತೆ ಟಾಮಿ ಸೆಬಾಸ್ಟಿನ್ ಅವರ ವಾದವನ್ನು ನೋಡ್ತಾ ಹೋದಂತೆ ಪವಿತ್ರ ಗೌಡ ಯಾವುದೇ ರೀತಿಯಾದಂಥ ತಪ್ಪು ಮಾಡಿಲ್ಲ, ಕೊಲೆ ಮಾಡುವಂಥ ಉದ್ದೇಶವನ್ನು ಮಾಡಿಲ್ಲ, ಜೊತೆಗೆ ಆ ಕಿಡ್ನಾಪ್ ಮಾಡೋದಲ್ಲೂ ಕೂಡ ಭಾಗಿಯಾಗಿಲ್ಲ ಅನ್ನೋದನ್ನ ಹೇಳ್ತಾ ಇರ್ತಕ್ಕಂಥದ್ದು. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿವಾದವನ್ನು ಕೂಡ ಏನು ಎಸ್ ಪಿ ಪಿ ಪರ ಎಸ್ ಪಿ ಪಿ ಮಾತು ಮಾಡಲಿದ್ದಾರೆ ಭಾವನಾ.
ಸೊ ಈಗ ದಾಖಲೆಗಳು ಏನು ಲಭ್ಯ ಆಗಿವೆ, ಏನು ಸಾಕ್ಷಿಗಳು ಲಭ್ಯ ಆಗಿವೆ, ಅದಕ್ಕೆ ವ್ಯತಿರಿಕ್ತವಾಗಿ ಟಾಮಿ ಸೆಬಾಸ್ಟಿಯನ್ ಪ್ರತಿವಾದ ಮಂಡಿಸ್ತಾ ಇದ್ದಾರೆ. ಒಟ್ಟಾರೆ ಯಾವ ಗ್ರೌಂಡ್ಸ್ ನಲ್ಲಿ ಇವರು ಬೇಲನ್ನ ಇವಾಗ ಕೇಳ್ತಾ ಇದ್ದಾರೆ? ಅಂದ್ರೆ ಇವಾಗ ಚಪ್ಪಲಿಯಿಂದ ಹೊಡೆದಿದ್ದು ಮಾತ್ರ ಸಾವಿಗೆ ಕಾರಣವಾಗಿಲ್ಲ ಅಂದ್ರೂ ಕೂಡ ಪವಿತ್ರ ಗೌಡ ಸ್ಥಳದಲ್ಲಿ ಇದ್ದಿದ್ದು ಸುಳ್ಳಲ್ಲ, ಅಲ್ಲಿಗೆ ಬಂದಿದ್ದು ಸುಳ್ಳಲ್ಲ, ಚಪ್ಪಲಿಯಿಂದ ಹೊಡೆದಿದ್ದು ಸುಳ್ಳಲ್ಲ, ಅದಾದ ನಂತರ ರೇಣುಕಾಸ್ವಾಮಿ ಜೀವ ಹೋಗಿರೋದು ಸುಳ್ಳಲ್ಲ. ಸೊ ಈ ಬೇಲಿನ ಗ್ರೌಂಡ್ಸ್ ಏನಿದೆ, ಯಾವ ಗ್ರೌಂಡ್ಸ್ ಮೇಲೆ ಸೆಬಾಸ್ಟಿಯನ್ ಕೇಳ್ತಿದ್ದಾರೆ?
ಭಾವನಾ, ಈಗಿರ್ತಕ್ಕಂಥ ಚಾರ್ಜ್ ಶೀಟ್ನ ಅಂಶಗಳನ್ನು ನೋಡ್ತಾ ಹೋದಂತೆ ಈ ಒಂದು ಚಾರ್ಜ್ ಶೀಟ್ನ ಆಧಾರ ಜೊತೆಗೆ ಏನು ಚ ದ ಪವಿತ್ರ ಗೌಡ ಆ ಒಂದು ಭಾಗಿಯಾಗಿರ್ತಕ್ಕಂಥ, ಅಂದರೆ ಕೊಲೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಸಾಕ್ಷಿಗಳ ಹೇಳಿಕೆ ಮೇಲೆ ಇವರು ವಾದವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅಂದರೆ ಏನು ಪವಿತ್ರ ಗೌಡಳು ಯಾವ ರೀತಿಯಾಗಿ ಆ ಶೆಡ್ಗೆ ಬಂದರು ಅಂದರೆ, ಉದಾಹರಣೆಗೆ ಈ ಒಂದು ಮೊಬೈಲನ್ನು ಫೆಬ್ರವರಿ ಎರಡನೇ ತಾರೀಕು ಪವಿತ್ರ ಗೌಡಳಿಗೆ ರೇಣುಕಾಸ್ವಾಮಿ ಮೆಸೇಜನ್ನು ಮಾಡ್ತಾನೆ. ಅಲ್ಲಿ ಚಾಟ್ಗಳಾಗುತ್ತೆ. ಆಗ ಏನು ಪವಿತ್ರ ಗೌಡ ಅಳ್ತಾಳೆ. ಅದಾದ ನಂತರ ಮೊಬೈಲನ್ನು ಏನು ಪವನ್ಗೆ ಕೊಡ್ತಾಳೆ. ಪವನ್ ಅಲ್ಲಿಂದ ಚಾಟನ್ನು ಮಾಡ್ತಾ ಹೋಗ್ತಾನೆ. ಇದಾದ ನಂತರ ದರ್ಶನ್ಗೆ ವಿಚಾರವನ್ನು ಮುಟ್ಟಿಸ್ತಾನೆ. ದರ್ಶನ್ ಈ ಥರ ಅಂದರೆ ರೇಣುಕಾಸ್ವಾಮಿನ ಕಿಡ್ನಾಪ್ ಮಾಡಲಿಕ್ಕೆ ಹೇಳ್ತಾರೆ. ಅಂದರೆ ಈ ಒಂದು ಕಿಡ್ನಾಪನ್ನು ಮಾಡಲಿಕ್ಕೆ ದರ್ಶನ್ ಅಂತ ಹೇಳಿ ಹೇಳಿದ ಸಂದರ್ಭದಲ್ಲಿ ಇಲ್ಲಿ ಪವಿತ್ರ ಗೌಡಳ ಪಾತ್ರ ಪಾತ್ರವೇ ಇಲ್ಲ ಅನ್ನೋ ಒಂದು ಒಂದು ವಾದವನ್ನ ಟಾಮಿ ಸೆಬಾಸ್ಟಿನ್ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಮೆಸೇಜ್ ಅಂದರೆ ಈ ಪವನ್ ಏನು ರಾಘವೇಂದ್ರ ಅವರಿಗೆ ರಾಘವೇಂದ್ರಗೆ ಅಂದರೆ ಕೇಳ್ತಾರೆ ಅಡ್ರೆಸ್ ಇಲ್ಲ ಅನ್ನೋದನ್ನ ಹೇಳ್ತಾನೆ.
ಓಕೆ
ಇದಾದ ನಂತರ ಅದನ್ನ ಕಿಡ್ನಾಪ್ ಮಾಡ್ಕೊಂಡ್ ಬರ್ತಾರೆ. ಕಿಡ್ನಾಪ್ ಅನ್ನ ಮಾಡ್ಕೊಂಡ್ಬಂದು ಶೆಡ್ಗೆ ಕರ್ಕೊಂಡ್ಬಂದು ಏನು ಹಲ್ಲೆಯನ್ನ ಮಾಡ್ತಾರೆ. ಇದಾದ ನಂತರ ದರ್ಶನ್ಗೆ ಮಾಹಿತಿಯನ್ನು ಕೊಡ್ತಾರೆ.
ಓಕೆ
ದರ್ಶನ್ ಹೋಗಿ ಏಕಾಏಕಿ ಪವಿತ್ರ ಗೌಡಳನ್ನ ಕರ್ಕೊಂಡು ಶೆಡ್ಗೆ ಬರ್ತಾರೆ. ಶೆಡ್ಗೆ ಕರ್ಕೊಂಡ್ಬಂದು ಅಲ್ಲಿ ಹಲ್ಲೆಯನ್ನ ಮಾತ್ರ ಮಾಡಿರ್ತಕ್ಕಂಥದ್ದು, ಕೊಲೆ ಮಾಡುವಂಥ ಉದ್ದೇಶವನ್ನು ಹೊಂದಿಲ್ಲ ಅನ್ನೋದನ್ನ ಏನು ಟಾಮಿ ಸೆಬಾಸ್ಟಿನ್ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಭಾವನಾ.
ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.